ನಮಸ್ಕಾರ ಫ್ರೆಂಡ್ಸ್, ಇವತ್ತು ನಾನು ಮೆಂತ್ಯ ಸೊಪ್ಪಿನ ಹಸಿ ಪಲ್ಯ ಮಾಡ್ತಾಯಿದ್ದೀನಿ, ಅಥವಾ ಮೆಂತ್ಯ ಸೊಪ್ಪಿನ ಸಲಾಡ್ ಅಂತ ಕೂಡ ಅನ್ಬೋದು. ಇದು ಕ್ವಿಕ್,
oilless, ಈಸಿ, tasty.
ಹಾಗೇನೂ ತಿನ್ಬೋದು, ಇಲ್ಲ ಚಪಾತಿ ಜೊತೆನೂ ತಿನ್ಬೋದು. ತುಂಬ ರುಚಿಯಾಗಿರುತ್ತೆ. ನೀವು ಅಂದ್ಕೊತೀರ ಹಸಿ ಪಲ್ಯ, ಹಸಿ ಸ್ಯಾಲಡ್ ಯಪ್ಪ ಹೆಂಗೆ ತಿನ್ನೋದು ಅಂತ, ಬಟ್ ಇದನ್ನು ನೀವು ಚಪಾತಿ ಜೊತೆ ತಿನ್ನಿ, ಮತ್ತೆ ಮತ್ತೆ ತಿಂತಾ ಇರ್ತೀರ. ಇದಕ್ಕೆ ಬೇಕಾಗಿರೋದು ಮೂರು ಇಂಗ್ರೀಡಿಯೆಂಟ್ಸ್: ಮೆಂತ್ಯ ಸೊಪ್ಪು ಚೆನ್ನಾಗಿ ತೊಳ್ಕೊಳ್ಳಿ, ಈರುಳ್ಳಿ ಮತ್ತು ಸೌತೆಕಾಯಿ. ಇದಂತೂ ಕಂಪಲ್ಸರಿ ಇಂಗ್ರೀಡಿಯೆಂಟ್ಸ್, ಹಾಕಲೇಬೇಕು ಇದ್ರ ಟೇಸ್ಟ್ ಎನ್ಹಾನ್ಸ್ ಹಾಕೋಕ್ಕೆ. ನಾನಿಲ್ಲಿ ಒಂದು 2 ಈರುಳ್ಳಿ ತೊಗೊಂಡಿದ್ದೀನಿ, ದೊಡ್ಡ ಕಟ್ ಮೆಂತ್ಯ ಸೊಪ್ಪು ಮತ್ತು ಒಂದು ದೊಡ್ಡ ಸೌತೆಕಾಯಿ. ನಿಮಗೆ ಬೇಕಂದರೆ 2 ಮೆಣಸಿನ್ಕಾಯಿ ಹೆಚ್ಕೊಳ್ಬೋದು ಚಿಕ್ಕದಾಗಿ. ಮೆಣಸಿನ್ಕಾಯಿ ಬೇಡ ಅಂದರೆ ಕಂಪ್ಲೀಟ್ಲಿ ಸ್ಕಿಪ್ ಕೂಡ ಮಾಡ್ಬೋದು, ತೊಂದರೆ ಇಲ್ಲ. 1 ಚಮಚ ಉಪ್ಪು ಸಾಕು, ಚಿಟಿಕೆ ಅರಿಶಿನ ಮತ್ತು ಖಾರಕ್ಕೆ ತಕ್ಕಷ್ಟು, ನಿಮ್ಮ ಮನೆ ಖಾರಕ್ಕೆ ತಕ್ಕಷ್ಟು ಖಾರದ ಪುಡಿ ಹಾಕ್ಕೊಳ್ಳಿ. ಮತ್ತು ನೀವು ಇದಕ್ಕೆ ಟೊಮ್ಯಾಟೊ ಕೂಡ ಹಾಕ್ಕೊಳ್ಬೋದು. ಒಂದು ಟೊಮ್ಯಾಟೊ ಬೇಡ ಅಂದರೆ ಅರ್ಧ ಹೋಳು ನಿಂಬೆಹಣ್ಣು ಕೂಡ ಹಿಂಡ್ಕೊಳ್ಬೋದು. ನಿಂಬೆಹಣ್ಣು ಹಿಂಡ್ಕೊಳ್ಳಿ, ಇದು ಟೇಸ್ಟ್ ಚೆನ್ನಾಗಿರುತ್ತೆ. ಟೊಮ್ಯಾಟೋದು ಕೂಡ ಡಿಫ್ರೆಂಟಾಗಿ ಟೇಸ್ಟ್ ಬರುತ್ತೆ. ಚೆನ್ನಾಗಿ ಕಲಿಸ್ಕೊಳ್ಳಿ ಕೈಯಲ್ಲಿ. ಚೆನ್ನಾಗಿ ಕಲಿಸ್ಕೊಂಡು ಕೈಯಲ್ಲಿ 1 ನಿಮಿಷ ಬಿಡಿ, 1-2 ನಿಮಿಷ, ಮತ್ತು ಸರ್ವ್ ಮಾಡಿ. ಹಾಗೆ ಕೂಡ ತಿನ್ಬೋದು, ಚಪಾತಿ ಜೊತೆ ಕೂಡ ತಿನ್ಬೋದು. ಖಂಡಿತ ಟ್ರೈ ಮಾಡಿ, ಇಷ್ಟಪಟ್ಟು ಪದೇ ಪದೇ ತಿಂತೀರಾ. Thank you.